ಹಾಯ್ ಎಲ್ಲರಿಗೂ, welcome to Sushila Kannada vlogs. ಇವತ್ತು ನಾನು ಒಂದು ಹಾಗಲಕಾಯ್ದ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮೊದಲಿಗೆ ನಾನು ತವಾ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಮೊದಲಿಗೆ ನಾನು ಹಾಗಲಕಾಯನ್ನು ಎರಡು ಎರಡು ಭಾಗವನ್ನಾಗಿ ಮಾಡಿ ಒಳಗಡೆ ಇರುವಂಥ ಬೀಜ ಎಲ್ಲ ತೆಗೆದುಬಿಟ್ಟು ಉಪ್ಪಿನ ನೀರಿನಾಗ ಈ ಎಲ್ಲ ಕಟ್ ಮಾಡಿದಂಥ ಹೋಳುಗಳನ್ನು ಹಾಕಿಟ್ಟಿದ್ನಿ. ಇವಾಗ ನೋಡ್ರಿ, ನಾನು ಫ್ರೈ ಮಾಡೋ ಸಂಬಂಧ ಎಲ್ಲ ನೀರನ್ನು ಬಸಿದು ಸ್ವಲ್ಪ ಉಪ್ಪನ್ನು ಹಾಕಿ ಇಟ್ಕೊಂಡಿದ್ದೀನಿ. ತವಾಗ ಇವಾಗ ಸ್ವಲ್ಪ ಏನು ಮಾಡ್ತಾಯಿದ್ದೀನಿ, ಎಣ್ಣೆಯನ್ನು ಹಾಸ್ತಾ ಇದ್ದೀನಿ. ಹಾಗಲಕಾಯಿ ಅಂತೂ ಶುಗರ್ ಇರೋರಿಗೆ ತುಂಬಾ ಒಳ್ಳೆಯದು. ಹಾಗಲಕಾಯನ್ನು ವಾರದಲ್ಲಿ ಒಂದು 2 ಸಲ ಆದರೂ ತಿನ್ನಬೇಕು. ತುಂಬಾ ಅದರಲ್ಲಿ ಆರೋಗ್ಯಕರವಾದಂಥ ಅಂಶಗಳಿದ್ದಾವೆ. ಆದಷ್ಟು ಎಲ್ಲರೂ ಏನು ಮಾಡ್ತಾರೋ, ಕಹಿ ಐತತೆ ಹೇಳಿ ಎಲ್ಲ ತಿನ್ನೋದು ಬಿಡ್ತಾರೋ, ಬೇಡ ನಂಗೆ ಹಾಗಲಕಾಯಿ ಅಂದ್ರೆ ಊಟನೇ ಬೇಡ ಅಂತಾರು. ಅವರಿಗೆ ಈ ಥರ ರೊಟ್ಟಿ ಚಪಾತಿ ಜೊತೆ ನೀವು ಸೈಡ ಹಾಗೆ ಸ್ನ್ಯಾಕ್ಸ್ ಟೈಪ್ ತಿನ್ನಕ್ಕೆ ಕೊಟ್ರೆ ತುಂಬಾ ಚೆನ್ನಾಗಿರ್ತೈತಿ. ಇದು ಅಷ್ಟು ಏನು ಕಹಿ ಅದು ಏನು ಹತ್ತಂಗಿಲ್ಲ. ಇವ ಜವಾರಿ ಹಾಗಲಕಾಯಿ ಇದಾವು. ಜವಾರಿ ಹಾಗಲಕಾಯಿ ಅಂತೂ ಫುಲ್ ಗ್ರೀನ್ ಇರ್ತಾವಲ್ಲ, ಹಾಗಾಗಿ ಭಾಳ ಕಹಿ ಇರ್ತಾವೆ ಇವ. ನೋಡ್ರಿ, ಈಗ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಲ್ವ, ಹಾಗಾಗಿ ಎಲ್ಲ ತವಾ ಏನೇ ನಮ್ಮ ಕಡೆ ತವಾನ ಅಂತೀವಿ ನಾವು, ಈ ಥರ ಎಲ್ಲ ಕಡೆ ಅವನ್ನ ಹೋಳುಗಳನ್ನ ಸ್ಪ್ರೆಡ್ ಮಾಡಬೇಕು. ನೋಡ್ರಿ, ಉಪ್ಪಿನ ನೀರು ಕೂಡ ಎಲ್ಲ ಅದು ಬಸದು ಹೋಗೈತಿ. ಉಪ್ಪಿನ ನೀರನ್ನ ಹಾಕೋದ್ರಿಂದ ಕಹಿ ಸ್ವಲ್ಪ ಕಡಿಮೆ ಆಗ್ತೈತಿ. ಇದಕ್ಕೆ ನಾವು ಒಂದು ಸ್ವಲ್ಪ ನೀರು, ಇನ್ನೂ ಒಂದು ಸ್ವಲ್ಪ ನೀರಿನ ಅಂಶ ಬಿಡ್ತಾ ಇದ್ದಿಲ್ಲ, ಹಾಗಾಗಿ ಸ್ವಲ್ಪ ನೀರಿನ ಅಂಶ ಕಮ್ಮಿ ಆದ ನಂತರ ನೀವು ಮತ್ತು ಒಂದು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ ಗ್ಯಾಸ್ ಉರಿಯನ್ನು ಮೀಡಿಯಮ್ ಸೈಜ್ನಲ್ಲಿ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಆಗ್ತೈತಿ. ರೊಟ್ಟಿ ಚಪಾತಿ ಅಂತಂತೂ ತುಂಬಾ ಚೆನ್ನಾಗಿರ್ತೈತಿ. ಈ ಥರ ಕಾಯಿಪಲ್ಯ ಅದು ಎಲ್ಲ ನೀವು ಏನಾದರೂ ಅಂದ್ರೆ ಭಾಜಿ ಅದು ಏನಾದರೂ ಮಾಡಬೇಕಾದ್ರೆ ಭಾಳ ಟೈಮ್ ತಗೋತೈತಿ. ಯಪ್ಪ ಇದನ್ನೆಲ್ಲ ಯಾವಾಗ ಮಾಡೋದು ಅಂತೀವಲ್ಲ, ಆವಾಗ ಈ ಥರ ಬೇಗನೆ ನೀವು ಕಟ್ ಮಾಡಿಬಿಟ್ಟು ತವಾದಾಗ ಹಾಕಿಬಿಟ್ರಿ ಅಂದ್ರೆ ನೋಡಿರಿ, ನಾನು ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಈ ಥರ ನೀವು ಮಾಡ್ಕೊಂಡು ತಿನ್ನೋದ್ರಿಂದ ಟೈಮ್ ಕೂಡ ಬಹಳ ಕಡಿಮೆ ತೊಗೋತೈತಿ. 5 ನಿಮಿಷನ್ಯಾಗ ಅಂದ್ರೆ ಇದು ರೆಡಿ ಆಗ್ತೈತಿ. ಹಾಗಾಗಿ ಈ ಥರ ಮಾಡ್ಕೊಂಡ್ಬಿಟ್ರಿ ಅಂದ್ರೆ ಊಟದ ಜೊತೆ ತುಂಬಾ ಚೆನ್ನಾಗಿರ್ತೈತಿ. ನೋಡಿರಿ, ಇವಾಗ ಎಲ್ಲ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಇಲ್ಲಿ ಸ್ವಲ್ಪ ನಾನು ಈಗ ಒಂದು 2 ಸಲ ಉಪ್ಪು ಹಾಕಿ ನೀರಿನಲ್ಲಿ ಇಟ್ಟಿದ್ನಲ್ಲ, ಹಾಗಾಗಿ ನೀವು ನೋಡ್ಕೊಂಡು ಉಪ್ಪನ್ನು ಹಾಕೋಬೇಕು. ಇವಾಗ ನೋಡಿರಿ, ಸ್ವಲ್ಪ ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ.
ಉಪ್ಪು ಹಾಕಿದ ನಂತರ ಸ್ವಲ್ಪ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದು ನಿಮ್ಗೆ ಆಪ್ಷನಲು, ಬೇಕಂದ್ರೆ ನೀವು ಖಾರ ಹಾಕೋಬೋದು, ಬೇಡ ಅಂತಂದ್ರೆ ಕೂಡ ನಡಿತೈತಿ. ಮತ್ತು ಒಂದು ಸ್ವಲ್ಪ ಅರ್ಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಖಾರ ಉಪ್ಪು ಎರಡೂ ಇತ್ತಂದ್ರೆ ಟೇಸ್ಟ್ ಚೆನ್ನಾಗಿರ್ತೈತಿ. ಒಂದು ಸ್ವಲ್ಪನ ಹಾಕಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಸಕ್ಕರೆ. ಸಕ್ಕರೆ ಹಾಕೋದ್ರಿಂದ ಕಹಿ ಪದಾರ್ಥ ಒಂದು ಸ್ವಲ್ಪ ಕಡಿಮೆ ಆಗ್ತೈತಿ. ನೋಡಿ, ಇಷ್ಟು ಹಾಕೇನಿ. ನೀವು ಗ್ಯಾಸ್ ಉರಿಯನ್ನು ಜೋರು ಇಡಬಾರ್ದು, ಇಲ್ಲರೆ ಎಲ್ಲ ಹೊತ್ತು ಹೋಗ್ತೈತಿ. ನೀವು ಆಮೇಲೆ ಇದನ್ನ ಗ್ಯಾಸ್ ಆಫ್ ಮಾಡ್ರೆ ಈಗ ಫುಲ್ ಅಂದ್ರೆ ಫುಲ್ ತವಾ ಕಾದಿರ್ತೈತ್ಲ, ಹಾಗಾಗಿ ನೀವು ಗ್ಯಾಸನ್ನು ಆಫ್ ಮಾಡಿಬಿಡ್ರಿ. ಒಂದು ಸ್ವಲ್ಪ ನೋಡಿರಿ, ಈ ಥರ ಬಹಳ ಹಾಕೋದಿಲ್ಲ, 1-2 ಸ್ಪೂನ್ ಆಗುವಷ್ಟು ನೀರನ್ನು ಸಿಂಪಡಿಸ್ಬೇಕು. ಯಾಕಂದ್ರೆ ನಾವು ಖಾಲಿ ಉಪ್ಪು, ಖಾರ, ಸಕ್ಕರೆ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಕರಗ್ತೈತಿ. ಮತ್ತು ಒಂದು ಸ್ವಲ್ಪ ಅದೇನು ಹವೆ ಇರ್ತೈತಿಲ್ಲ, ಹವೆಯಲ್ಲಿ ಸ್ವಲ್ಪ ಚೆನ್ನಾಗಿ ಅದು ನೀರಿನ ಅಂಶ ಅದು ಎಲ್ಲ ಹೀರ್ಕೋತೈತಿಲ್ಲ, ಹಾಗಾಗಿ ಫುಲ್ ಸಾಫ್ಟ್ ಆಗ್ತೈತಿ. ಮತ್ತು ತಿನ್ನೋಕೆ ಕೂಡ ಬಿರ್ಸು ಅನ್ಸಂಗಿಲ್ಲ, ಭಾಳ ಮಸ್ತ್ ಅನಿಸ್ತೈತಿ. ನೋಡಿರಿ, ಈ ಥರ ಬಂದಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್.